ಉಪ್ಪಿ ಸಾರ್ ಅಭಿಮಾನಿ ನಾನು.
ಓ
ನಟನೆ ನೋಡಿದ್ರೆ ನೀವು ಆಕ್ಟರ್ ಆಗ್ಬೋದು. ಫ್ಯಾನ್ ವಾರ್ ಅಂತ ಆಗುತ್ತಲ್ಲ, ನಮ್ ನೋವನ್ನು ಯಾರ ಹತ್ರ ಹೇಳ್ಕೊಳ್ಳೋಣ? ಅವ್ರ ವಾಯ್ಸ್ ಇನ್ನ ನನ್ ಕಿವಿಲ್ ಕೇಳಿಸುತ್ತೆ. ಸ್ಟೋರಿ ಚೆನ್ನಾಗಿತ್ತು ಅಂತಂದ್ರೆ ಒಂದು ಫಿಲಮ್ ಅರ್ಧ ಗೆದ್ದಂಗೆ ಅರ್ಥ.
ಸರ್.
ಮೈ ಜುಮ್ ಅಂತ ನಿಜವಾಗ್ಲು. ಅವ್ರ ಬಗ್ಗೆ ನೆನ್ಸ್ಕೊಂಡೇ ಒಂಥರ ಎಮೋಷನಲ್ ಆಗ್ತೀನಿ ನಾನು. ಪುನೀತ್ ರಾಜ್ಕುಮಾರ್ ಅವ್ರನ್ನ ಎಲ್ಲರೂ ದೇವರು ಅಂತಾರೆ.
ಸರಿ, ಈಗ ಬರ್ತಾ ಇರುವಂತ ಸಿನಿಮಾಗಳು, ಸೊ ಯಾವ ಒಬ್ರು ನಟ ಮತ್ತೆ ನಿರ್ದೇಶಕರ ಜೊತೆಗೆ ನಾನು ಕೆಲಸ ಮಾಡ್ಬೇಕು ಅಂತ ಹೇಳಿ ತುಂಬಾ ಆಸೆ ಇದೆ ನಿಮ್ಗೆ?
ಹೌದು, ನನಗೆ ಮೊದಲಿಂದನೂ ಉಪ್ಪಿ ಸಾರ್ ಅಭಿಮಾನಿ ನಾನು.
ಓಕೆ.
ನಾನು ಡೈರೆಕ್ಷನ್ ಅಂತ ಬಂದಾಗ, ನಟನೆ ಅಂತ ಬಂದಾಗ ಅಣ್ಣ ಅವರೇ.
ಹ್ಮ್
ಯಾಕಂದ್ರೆ ಅಲ್ಟಿಮೇಟ್ ಅವರು ಒಂಥರ ಯೂನಿವರ್ಸಿಟಿ ಇದ್ದಂಗೆ. ನಾನು ಬಹಳಷ್ಟು ಇಂಟರ್ವ್ಯೂಲ್ ಹೇಳಿದ್ದೀನಿ, ಅವ್ರನ್ನ ನೋಡೋದೇ ಒಂದು ರೋಮಾಂಚನ ಆ್ಯಕ್ಚುಲಿ. ಸೊ ನಾನು ಇವತ್ತು ನಾನು ನಟನೆ ಕಲಿಯೋದಕ್ಕೂ ಅವರು ಕಾರಣ.
ಹ್ಮ್
ಏನಕ್ಕೆ ಅಂತಂದ್ರೆ ಅವ್ರ ನಟನೆ ನೋಡಿದ್ರೆ ನೀವು ಆ್ಯಕ್ಟರ್ ಆಗ್ಬೋದು.
ಹ್ಮ್ ಹೌದು.
ಸೊ ಅದೊಂದು. ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಅವರ ನಾನು ಮುಟ್ಟಿದ್ದೀನಿ, ಅವರ ನಾನು ತಬ್ಕೊಂಡಿದ್ದೀನಿ.
ಓ
ಸೊ ಅದು ಅದೃಷ್ಟ. ಅಂದರೆ ಆ್ಯಕ್ಚುಲಿ ಇದು ಈ ವಿಷಯ ನಾನು ಹೇಳಲೇಬೇಕಾಗತ್ತೆ. ಫ್ಯಾನ್ ವಾರ್ ಅಂತ ಆಗುತ್ತಲ್ಲ, ಅಂದರೆ ಅಣ್ಣ ಅವರ ಅಭಿಮಾನಿಗಳು ಮತ್ತು ವಿಷ್ಣುವರ್ಧನ್ ಸರ್ ಅಭಿಮಾನಿಗಳು.
ಹಾ.
ಸೊ ಇಲ್ಲಿ ನಾವೊಂದು ಕ್ಯಾಟಗರಿ ಜನ ಇದೀವಿ. ಏನಂತಾರೆ, ನಾವು ಇಬ್ರು ಇಷ್ಟಪಡ್ತೀವಿ.
ಹ್ಮ್
ನಮ್ಮ ನೋವನ್ನು ಯಾರ ಹತ್ರ ಹೇಳ್ಕೊಳ್ಳೋಣ?
ಹ್ಮ್
ಸೊ ನನ್ಗಿಬ್ರೂ ಇಷ್ಟ, ಇಬ್ರೂ ನನಗೆ ದೇವ್ರ ಸಮಾನನೇ. ಯಾಕಂದ್ರೆ ಅವರ ನಾನು ಹತ್ರದಿಂದ ನೋಡಿದ್ದೀನಿ, ವಿಷ್ಣು ಅವ್ರ ನನ್ನ ಹತ್ರ ಮಾತಾಡಿದ್ದಾರೆ.
ಹ್ಮ್
ಅದು ಅವ್ರ ವಾಯ್ಸ್ ಇನ್ನ ನನ್ನ ಕಿವಿಲ್ ಕೇಳಿಸುತ್ತೆ ಆ್ಯಕ್ಚುಲಿ. ಅಂದ್ರೆ ಅಷ್ಟು ಹತ್ರದಲ್ಲಿ ನಾನು ಅವ್ರನ್ನ ನೋಡಿದ್ದೀನಿ, ಅವ್ರನ್ನ ನಾನು ಮುಟ್ಟಿದ್ದೀನಿ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನಾನು ಮರೆಯೋಕ್ಕೆ ಆಗೋದಿಲ್ಲ. ಮೋಸ್ಟ್ಲಿ ಅವರು ಎಲ್ಲ ಆಶೀರ್ವಾದದಿಂದನೇ ನಾನೇನೋ ಒಂದು ಹೆಜ್ಜೆ ಇಟ್ಟಿದ್ದೀನಿ ಅಂತ ನಾನು ಹೇಳ್ಬೋದು.
ಹ್ಮ್
ಆಮೇಲೆ ಉಪೇಂದ್ರ ಸರ್ ಅವರ ಡೈರೆಕ್ಷನಲ್ಲಿ ನಾನು ಕೆಲಸ ಮಾಡಬೇಕು ಅಂತ ಇಷ್ಟ. ಯಾಕಂದರೆ ಅದ್ಭುತ ಕಲಾವಿದ ಮತ್ತು ಟೆಕ್ನಿಷಿಯನ್ ಅವರು.
ಹ್ಮ್
ಸೊ ಅವ್ರ ಜೊತೆ ಒಂದು ಕೆಲಸ ಮಾಡಬೇಕು ಅಂತ ನನಗಿದೆ. ಆಮೇಲೆ ನನಗೆ ಇವತ್ತಿನ ನಮ್ಮ ಚಾಲೆಂಜಿಂಗ್ ಸರ್ darshan ಅವರು, ಆಮೇಲೆ sudeep ಸರ್, ಶಿವಣ್ಣ ಅವ್ರ ಜೊತೆ ಎಲ್ಲ ನಾನು ಕೆಲಸ ಮಾಡಬೇಕು ಅಂತ ತುಂಬ ಇಷ್ಟ ನನಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಕ್ಕೆ ನಾನು ಸಿನಿಮಾದಲ್ಲಿ ಅಷ್ಟು ನಾನು ಅಪ್ರೋಚ್ ಮಾಡಿಲ್ಲ ಅಂತಂದ್ರೆ, ಮೊನ್ನೆ ಎಸ್ ನಾರಾಯಣ್ ಅವರ ಫಿಲಮಲ್ಲಿ ನಾನು ಅಭಿನಯ ಮಾಡಿದೆ. ಅವರೇ ನನ್ನ ಕರೆದು ಒಂದು ಅವಕಾಶ ಕೊಟ್ಟರು.
ಹ್ಮ್
5D ಅಂತ ಫಿಲಮಲ್ಲಿ ನಾನು ಧರ್ಮಾಧಿಕಾರಿ ಪಾತ್ರ ಮಾಡಿದ್ದೀನಿ, ಭಾಳ ಅದ್ಭುತವಾಗಿ ಬಂದಿದೆ ಅಂತ ಅವ್ರು ಹೇಳಿದ್ರು ನನಗೆ.
ಹ್ಮ್ ಹ್ಮ್
ಅವ್ರು ಚೆನ್ನಾಗಿದೆ ಅಂತ ಹೇಳಿದ್ರು ನಾರಾಯಣ್ ಸರು.
ಹ್ಮ್
ಅದೇನೇ ನನಗೆ ದೊಡ್ಡ ಅವಾರ್ಡ್ ಆ್ಯಕ್ಚುಲಿ. ಯಾಕಂದ್ರೆ ಅವರು ಅಷ್ಟೇ ಅದ್ಭುತ ನಿರ್ದೇಶಕರು.
ಹ್ಮ್
ಅವ್ರದ್ದೊಂದು ಅಂದರೆ ಪ್ರತಿಯೊಂದು ಇದು ಕೂಡ ಅವರು ಅಬ್ಸರ್ವ್ ಮಾಡ್ತಾರೆ, ಭಾಳ ಸೆನ್ಸಿಟಿವ್ ಇದು.
ಹ್ಮ್
ಸೊ ಅವ್ರ ಜೊತೆ ಕೆಲಸ ಮಾಡಿದ ಒಂದು ಅದ್ಭುತ ಅನುಭವ ಅಂತ ಹೇಳ್ಬೋದು.
ಓಕೆ ಸರ್, ಈಗ ನೀವು ಹಳೆ ತುಂಬಾ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿರ್ತೀರಾ.
ಹೌದು ಹೌದು
ಸೊ ಈಗ ಸಿನಿಮಾಗಳು ಕೂಡ ಬರ್ತಾ ಇದೆ.
ಹೌದು.
ಬಟ್ ಎಲ್ಲೋ ಒಂದ್ ಕಡೆ ಈಗ ಹಳೆ ಸಿನಿಮಾವನ್ನ ತುಂಬಾ ಇಷ್ಟಪಟ್ಟು ನೋಡಿದವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಇನ್ನು ಅರ್ಧ ಆಗ್ತಿದ್ದಂಗೆ ಎದ್ದು ಬರ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಆ ಕನೆಕ್ಟಿವಿಟಿ ಇರಲ್ಲ.
ಓಕೆ.
ಹಿಂದಿನ ಸಿನಿಮಾಗಳು ಅಂತ ಅಂದ್ರೆ ಆ ಒಂದು ಜನರನ್ನ ಹಿಡಿದು ಕೂರ್ಸೋ ರೀತಿ ಆಗಿರ್ಬೋದು, ಆ ಎಮೋಷನ್ ಆಗಿರ್ಬೋದು, ಆ ಬಾಂಧವ್ಯ, ಆಮೇಲೆ ಅಣ್ಣ ತಮ್ಮ ಈ ರಿಲೇಷನ್ಗೆ ಕೊಡುವಂತ ಒಂದು ಇಂಪಾರ್ಟೆನ್ಸ್ ಆಗಿರ್ಬೋದು, ಅದೆಲ್ಲ ಇವಾಗ ಕ್ಯಾರಿ ಆನ್ ಆಗ್ತಾ ಇಲ್ಲ.
ಹೌದು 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 ಹೌದು.
ಏನೋ ಒಂದು ಕ್ಷಣಕ್ಕೆ ಇರುತ್ತೆ ಮತ್ತೆ ಹೊರಟೋಗ್ಬಿಡುತ್ತೆ, ಬೇರೆ ಸೀನ್. ಅಂದ್ರೆ ಕನೆಕ್ಟಿವಿಟಿಯಲ್ಲಿ ಮಿಸ್ ಆಗ್ತಾ ಇದೆ.
ಮಿಸ್ ಆಗ್ತಾರೆ ಅಂತ.
ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಸಿನಿಮಾ ಬಗ್ಗೆ ಮಾತಾಡೋಷ್ಟು ನಾನು ಖಂಡಿತ ದೊಡ್ಡವನಲ್ಲ. ಬಟ್ ಏನಂತಂದ್ರೆ ಟ್ರೆಂಡ್ ಟ್ರೆಂಡ್ ಚೇಂಜ್ ಆಗ್ತಾನೆ ಇರುತ್ತೆ, ಜನ್ರೇಷನ್ ಚೇಂಜ್ ಆಗ್ತಾ ಇರುತ್ತೆ.
ಹಾ.
ಸೊ ಇವಾಗಿನ ಜನ್ರೇಷನ್ಗೆ ಅವ್ರ ಮೈಂಡ್ ಸೆಟ್ ಏನಿರುತ್ತೆ, ಅವ್ರ ಮೆಂಟಾಲಿಟಿ ಏನಿರುತ್ತೆ, ಅದ್ರ ಪ್ರಕಾರ ಸಿನಿಮಾ ಮಾಡಬೇಕಾಗತ್ತೆ. ಸ್ವಲ್ಪ ಕಮರ್ಷಿಯಲ್ ಓರಿಯೆಂಟೆಡ್, ಕಮರ್ಷಿಯಲ್ ಎಲಿಮೆಂಟ್ ಇರಬೇಕು. ಯಾಕಂದ್ರೆ ಇನ್ನ ಹಳೆ ಥರ ಮಾಡಿದ್ರೆ ಈಗಿನ ಜನಕ್ಕೆ ಅದು ಇಷ್ಟ ಆಗದೆ ಇರ್ಬೋದು. ಆದ್ರಿಂದ ಟ್ರೆಂಡ್ ಪ್ರಕಾರ ಇವತ್ತಿನ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಸೊ ಅದರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ at the end of the day content ಅನ್ನೋದೇನಿರುತ್ತೆ, story ಅನ್ನೋದೇನಿರುತ್ತೆ, ಅದೇನೇ ಹೀರೋ. ಸೊ ಸ್ಟೋರಿ ಚೆನ್ನಾಗಿತ್ತು ಅಂತಂದ್ರೆ ಒಂದು ಫಿಲಮ್ ಅರ್ಧ ಗೆದ್ದಂಗೆ ಅರ್ಥ. ಸೊ ಈಗ ಫಾರ್ ಎಕ್ಸಾಂಪಲ್ ಕಾಂತಾರ ಸಿನಿಮಾ ಎಷ್ಟು ಅದ್ಭುತವಾದ ಒಂದು ಮೇಕಿಂಗ್ ಇರ್ಬೋದು, ಮತ್ತೆ ಡೈರೆಕ್ಷನ್ ಇರ್ಬೋದು, ಆ ಕಥೆಲೇ ಒಂದು ಡಿವೈನ್ ಕಂಟೆಂಟ್ ಇದೆ. ಸೊ ಆದ್ರಿಂದ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ಸೊ ಆ ರೀತಿ
ಓಕೆ ಸರ್, ನೀವು ಒಬ್ರು ನಿಮ್ಗೆ ನಿಮ್ ಫ್ರೆಂಡ್ ಹೇಳ್ತಾರೆ ಹೋಗಿ ಈ ತರದೊಂದು ಆಕ್ಟಿಂಗ್ ಕ್ಲಾಸಿಗೆ ಸೇರ್ಕೊ ಅಂತ ಹೇಳಿ ಸೇರ್ಕೊಂತೀರಾ, ಅವಕಾಶ ಸಿಗತ್ತೆ. ಫಸ್ಟ್ ಡೇ ನಮ್ಮ ಮಿರರ್ ಮುಂದೆ ಮೇಕಪ್ ಹಚ್ಕೊಂಡಾಗ ಏನ್ ಫೀಲ್ ಆಯ್ತು ಸರ್?
ಮೈ ಜುಮ್ ಅಂತ ನಿಜವಾಗ್ಲು.
ಹ್ಮ್.
ಯಾಕಂದ್ರೆ ನಾನು ಮೊದಲನೇ ಪಾತ್ರ ನಾನು ಮಾಡಿದೆ ಕೃಷ್ಣನ್ ಪಾತ್ರ.
ಓ.
ನನ್ನ ಕನ್ನಡಿಲಿ ನೋಡ್ಕೊಂಡು ಇದು ನಿಜವಾಗ್ಲೂ ನಾನೇನಾ, ನನಗೆ ಕಣ್ಣಲ್ಲಿ ನೀರು ಬರೋಕ್ಕೆ ಶುರು ಆಯ್ತು.
ಹ್ಮ್
ಯಾಕಂದ್ರೆ ಆ ಬಣ್ಣ ಅನ್ನೋದ್ರ ಮಹತ್ವ ಎಷ್ಟು ಮುಖ್ಯ ಅಂತಂದ್ರೆ ಒಬ್ಬ ಕಲಾವಿದನಿಗೆ
ಹ್ಮ್
ಅದು ಅವಾಗ ನಾವಾಗಿರೋದಿಲ್ಲ, ಆ ಪಾತ್ರಧಾರಿ ಆಗಿರ್ತೀವಿ ನಾವು, ಆ ಪಾತ್ರದ ಒಳಗಡೆ ಹೋಗಿರ್ತೀವಿ ನಾವು. ನಾನು ನೋಡ್ಕೊಂಡಾಗ ನಾನು ನಿಜವಾಗ್ಲೂ ಕೃಷ್ಣ ತರಾನೇ ಕಾಣಿಸ್ತಾ ಇದೀನಲ್ಲ, ಆ ಪಾತ್ರಕ್ಕೆ ನಾನು ಎಷ್ಟು ಮಟ್ಟಕ್ಕೆ ನ್ಯಾಯ ಕೊಡಬೇಕು ಅಂತ ಅವಾಗ ನನ್ನಲ್ಲೇ ಒಂದು ಚಾಲೆಂಜ್ ಬಂತು.
ಹ್ಮ್
ಸೊ ಆವತ್ತಿಂದ ನನ್ನ ಒಂದು ಇದು ಪ್ರಯಾಣ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಮೊದಲನೇ ಪಾತ್ರ ಮಾಡಿದ್ದೆ ನಾನು ಕೃಷ್ಣನ್ ಪಾತ್ರ.
ಹ್ಮ್ ಹ್ಮ್.
ಸೊ ಅದು ಒಂಥರ ರೋಮಾಂಚನ ಅಂತ ಹೇಳ್ಬೋದು.
ಓಕೆ, ಸೊ ಆ ನಾಟಕ ಮಾಡುವಾಗ ಅಮ್ಮ ಎಲ್ಲ ಇದ್ರ ಸರ್?
ಎಲ್ಲರೂ ಇದ್ರು.
ಏನ್ ಹೇಳಿದ್ರು ಸರ್ ನೋಡಿ?
ಅವರು ಕಣ್ಣಲ್ಲಿ ನೀರು ಹಾಕಿದ್ರು, ನಿಜವಾಗ್ಲೂ ನನ್ನ ಮಗನ ಮಾಡ್ತಾ ಇರೋದು ಅಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಾನೆ ಅಂತ.
ಓಕೆ. ಹ್ಮ್
ಸೊ ಎಲ್ಲರೂ ಪ್ರೋತ್ಸಾಹ ಕೊಟ್ಟರು, ನಮ್ಮ ಫ್ರೆಂಡ್ಸ್ ಇರ್ಬೋದು, ನಮ್ಮ ಫ್ಯಾಮಿಲಿಯಿಂದ ಎಲ್ಲರೂ ಖುಷಿ ಪಟ್ಟರು ನನ್ನ ಪಾತ್ರ ನೋಡಿ.
ಹ್ಮ್
ಅವತ್ತಿಂದ ನನಗೆ ಒಂದು ಎನರ್ಜಿ ಬಂತು.
ಹ್ಮ್.
ಯಾಕಂದ್ರೆ ಜನ ಏನೇ ನಾವು ಪಾತ್ರ ಮಾಡಿದ್ರು ನಮ್ಮ ಜನ ಏನಿದ್ದಾರೆ ಅವರು ಚಪ್ಪಾಳೆ ತಟ್ತಾರೆ ಅಂತಂದ್ರೆ ಅದಕ್ಕಿಂತ ಒಂದು ಬೇರೆ ಇನ್ಯಾವುದೂ ಇಲ್ಲ.
ಹೌದು, ಸೌಭಾಗ್ಯ ಇನ್ನೊಂದಿಲ್ಲ. ಓಕೆ ಓಕೆ ಸರ್, ಆಮೇಲೆ ಈಗ ನಾವು ಸಿನಿಮಾಗಳನ್ನ ನೋಡ್ತಾ ಇದ್ದಾಗ ನಮ್ಗೇನ್ ಅನ್ಸುತ್ತೆ, ಆ ಪಾತ್ರ ನಮ್ಮ ಮೇಲೆ ಬಂದ್ಬಿಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈಗ ಶಂಕರ್ ನಾಗ್ ಅವ್ರ ಸಿನಿಮಾ ನೋಡಿದ್ವಿ ಅಂತ ಇಟ್ಕೊಳ್ಳಿ, the next moment ಅಥವಾ ಸಿನಿಮಾ ನೋಡೋಗ್ಲೇ ನಾವು ಶಂಕರ್ ನಾಗ್ ಆಗ್ಬಿಟ್ಟಿರ್ತೀವಿ, ಅವ್ರದೇ ತರ ಥಾಟು, ಅವ್ರದೇ ತರ ಮಾತು ಎಲ್ಲ.
ಹೌದು, 100%. ಹೌದೌದು ಹೌದು, ಖಂಡಿತ ಖಂಡಿತ ಆಗಿದೆ, ಖಂಡಿತ ಆಗಿದೆ.
ನಿಮಗೂ ಆ ತರದ್ದೊಂದು ಎಕ್ಸ್ಪೀರಿಯನ್ಸ್ ಆಗಿದ್ಯಾ? ಓಕೆ
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಶಂಕರ್ನಾಗ್ ಸರ್ ಅವ್ರ ಬಗ್ಗೆ ಹೇಳಿಲ್ಲ ಅಂದ್ರೆ ತಪ್ಪಾಗೇ ಆಗುತ್ತೆ.
ಓಕೆ.
ಅವರ ಒಂದು ಇದೇನಿದೆ ಜರ್ನಿ ಏನಿದೆ, ಲೈಫ್ ಜರ್ನಿ ನೋಡಿದಾಗ ಒಂದು 36-37 ವರ್ಷಕ್ಕೆ ಯಾರೂ ಮಾಡೋಕ್ಕಾಗದೇ ಇರುವಂಥ ಒಂದು ಸಾಧನೆಯನ್ನು ಮಾಡಿದ್ರು.
ಹ್ಮ್
ಎಸ್ಪೆಷಲಿ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಅವ್ರ ಬಗ್ಗೆ ನೆನ್ಸ್ಕೊಂಡೇ ಒಂಥರ ಎಮೋಷ್ನಲ್ ಆಗ್ತೀನಿ ನಾನು. ಯಾಕಂದ್ರೆ ಕೆಲವು ವ್ಯಕ್ತಿಗಳು ಶಕ್ತಿಗಳಾಗಿ ಬದಲಾಗಿರ್ತಾರೆ ಭೂಮಿ ಮೇಲೆ ಬಂದು.
ಬಹಳ ಕಡಿಮೆ ಸಮಯದಲ್ಲಿ ಅವರು ಜೀವನ ಒಂದು ಅವಕಾಶ ಕೊಟ್ಟಿರ್ತಾರೆ ದೇವರು. ಆ ಚಿಕ್ಕ ಒಂದು ಜರ್ನಿಲಿ ಅವರು ಸಾಧನೆ ಏನ್ ಮಾಡಿರ್ತಾರೆ ಪ್ರಪಂಚದಲ್ಲಿ ಯಾರು ಕೂಡ ನೋಡಕ್ ಆಗಲ್ಲ ಅಂತ ಒಂದು ವ್ಯಕ್ತಿತ್ವ. ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಇರ್ಬೋದು ಮತ್ತೆ ಶಂಕರ್ ನಾಗ್ ಸರ್ ಇರ್ಬೋದು, ಅವ್ರು ಮಾಡಿರೋ ಒಂದು ಸಾಧನೆ ಏನಿದೆ ಯಾರು ಕೂಡ 36-37 ವರ್ಷಕ್ಕೆ, 40-45 ವರ್ಷಕ್ಕೆ ಯಾರು ಮಾಡಕ್ ಸಾಧ್ಯನೇ ಇಲ್ಲ. ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರನ್ನ ಎಲ್ಲರೂ ದೇವರು ಅಂತಾರೆ. ಯಾಕಂದ್ರೆ ಅವರು ಕೇವಲ ಅಭಿನಯ ಮಾಡಿ ಅವರ ಜೀವನ ಮಾಡಕ್ ಬಂದಿರ್ಲಿಲ್ಲ, ಅವರಲ್ಲಿ ಬೇರೆ ಏನೋ ಇತ್ತು. ದೇವರವ್ರನ್ನ ಕಳ್ಸಿದ್ದು ಬೇರೆ ಏನೋ ಒಂದು ಕಾರಣಕ್ಕೆ, ಜನ ಸಹಾಯ ಮಾಡಬೇಕು, ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತ ಬಹಳಷ್ಟು ಅವ್ರು ಸೇವೆ ಮಾಡಿದ್ದಾರೆ. ಸೊ ಆದ್ರಿಂದ ಅವರು ನಮ್ಮ ಮನ್ಸಲ್ಲೇ ಇರ್ತಾರೆ. ಅವರು ಖಂಡಿತವಾಗ್ಲೂ ಅವ್ರ ಕೊನೆ ಅನ್ನೋದೇ ಇಲ್ಲ ಮೇಡಮ್.